Hello, welcome back to my new vlog. Yes, ಇವತ್ತು ಮಕರ sankranthi ಹಬ್ಬ. ಎಲ್ಲರಿಗೂ sankranthi ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಗಿಂದ ಫುಲ್ ಬ್ಯುಸಿ, ತ್ರೀ ಫೋರ್ ಡೇಸಿಂದ ಬ್ಯುಸಿ, ವೀಡಿಯೋಸ್ ಕೂಡ ಹಾಕಿಲ್ಲ ಯಾವುದೂ. ಸೊ ಎಳ್ಳು ಬೆಲ್ಲ ಮಾಡೋ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಇವತ್ತು, ಎಷ್ಟೊತ್ತಾದರೂ ಎಡಿಟ್ ಮಾಡಿ. ನಾಳೆ ಇವತ್ತಿಂದ ಏನು ರೊಟೀನ್ ವೀಡಿಯೋ ಮಾಡ್ಕೊಂಡಿಲ್ಲ, ಸೊ ಎಷ್ಟಿದೆಯೋ ಅಷ್ಟು ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ರೆಡಿ ಆಗಿದ್ದೀವಿ. ಆ್ಯಕ್ಚುಲಿ ಸ್ಯಾರಿ ಹಾಕಿದ್ದೀನಿ, ಬಟ್ ಏನು ಗಾಡಿ ಓಡಿಸ್ಬೇಕು, ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಹಂಗಾಗಿ ಜರ್ಕಿನ್ ಹಾಕೊಂಬಿಟ್ಟಿದ್ದೀನಿ, ಆಮೇಲೆ ವ್ಲಾಗ್ ಮಾಡೋಣ ಅಂತ ನೆನಪಾಯಿತು, ಇಂಟ್ರೋನೇ ಕೊಟ್ಟಿಲ್ಲ ಅಂದ್ಬಿಟ್ಟು. ಸೊ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಎಳ್ಳು ಬೆಲ್ಲ ಹೇಗೆ ಮಾಡೋದು ಅಂತ ವೀಡಿಯೋ ಮಾಡಿ ಹಾಕ್ತೀನಿ. Then ಇವಾಗ ದೇವಸ್ಥಾನಕ್ಕೆ ಹೋದರೆ ಏನಾದ್ರು ಕ್ಯಾಪ್ಚರ್ ಮಾಡಿಕೊಂಡ್ರೆ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಹೊರಡೋಣ.
ಎಸ್ ಗಾಯ್ಸ್, ಇದು ಬೆಳಗಿನ ವೀಡಿಯೋ. ನಾನು ದೇವಸ್ಥಾನಕ್ಕೆ ಹೋದ್ಮೇಲೆ ಇದು ಕಂಟಿನ್ಯೂ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಸ್ವಲ್ಪ ಎದ್ದಿದ್ದು ಲೇಟೇ ಇವತ್ತು. ನಾಳೆಯಿಂದ ಆಫೀಸ್ ಇದೆ ಮತ್ತು ನನಗೆ ರೆಸ್ಟ್ ಸಿಗಲ್ಲ ಅಂತ ಎದ್ದು ಎಲ್ಲ ಪೂಜೆಗೆಲ್ಲ ರೆಡಿ, ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಟ್ವೆಲ್ ತರ್ಟಿ ಟ್ವೆಲ್ ಫಾರ್ಟಿನೇ ಆಗಿತ್ತು, ಹತ್ರ ಒನ್ ಓ ಕ್ಲಾಕ್ ಅಂದ್ಕೊಳ್ಳಿ. ಆಮೇಲೆ ಇದು ಅಮ್ಮ ಮನೆ ಮುಂದೆ ಅವ್ರು ಬಿಟ್ಟಿರೋದು. ನಮ್ಮ ಮನೆ ಮುಂದೆ ಸ್ವಲ್ಪ ಜಾಗ ಚಿಕ್ಕದಿದೆ, ಓಡಾಡೋಷ್ಟು ಸ್ಪೇಸ್ ಇರೋದ್ರಿಂದ ಏನು ನಮ್ಮ ಮನೆ ಹತ್ರ ಸಿಂಪಲಾಗಿ ಡೋರ್ಗೆ ಮಾತ್ರ ಬಿಡಿಸಿದ್ದೆ. Then ಎಲ್ಲ ಪಾತ್ರೆ ಎಲ್ಲ ತೊಳೆದು ಟೀಗಿಟ್ಟಿದ್ದೀನಿ. ಇದೆಲ್ಲ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಯಿತು. ಸೊ ಎಲ್ಲ ತೊಳೆದು ಟೀಗಿಟ್ಟು ನೆಕ್ಸ್ಟು ಸಾಂಬಾರಿಗೆ ಇಟ್ಬಿಡೋಣ ಅಂತ ಹೇಳಿ ಅವರೆಕಾಯಿ ಮತ್ತು ಆ್ಯಕ್ಚುಲಿ ಇದ್ಕಿದ್ದ ಬೇಳೆ ಸಾಂಬಾರು ಮಾಡೋದು ಇವತ್ತು. ಪೊಂಗಲ್ ಎಲ್ಲ ಬೆಳಗ್ಗೆನೇ ರೆಡಿಯಾಗಿತ್ತು. ಇದ್ಕಿದ್ದ ಬೇಳೆ ಸಾಂಬಾರು ಟೈಮ್ ಇಲ್ಲ ಅಂತ ಹೇಳಿ ಹುಳಿ ಸಾರು ಮಾಡ್ತಾಯಿದ್ವಿ. ಸೊ ಹಂಗೆ ಎಲ್ಲ ಮಾಡಿ ಅಡುಗೆಲ್ಲ ಆದಮೇಲೆ ಸಂಜೆ ನೋಡಿದ್ರೆ ಹದ್ದು ಇದೆ ಗೈಸ್ ಪಕ್ಕನೇ. ನನಗೆ ಒಂದು ಸತಿ ತಲೆ ಮೇಲೆ ಹೊಡೆದಿತ್ತು, ಈ ಸತಿನೂ ಎಲ್ಲಿ ಬಂದ್ಬಿಡ್ತು ಅಂತ ಬೇರೆ ಭಯ. ಹಾರ್ತಾ ಇದೆ, ಕೂಗ್ತಾ ಇದೆ ಪಕ್ಕದಲ್ಲೇ, ಬಿಲ್ಡಿಂಗ್ ಪಕ್ಕದಲ್ಲೇ. ಭಯಕ್ಕೆ ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಏನೋ ಹುಡುಕ್ತಾ ಇದೆ. ಎರಡು ಹದ್ದು ಸುತ್ತನೇ ಇದೆ ನಮ್ಮ ಮನೆಗಳ ಹತ್ರ. ನೋಡಿ ಹೆಂಗೆ ಹಾರ್ತಾ ಇದೆ ಬಿಲ್ಡಿಂಗ್ ಟು ಬಿಲ್ಡಿಂಗು. ಮಗು ಬೇರೆ ಇದೆ, ನನ್ನ ಮಗಳು ಆಚೆ ಆಟ ಆಡ್ತಾ ಇರ್ತಾಳೆ. ಭಯ ಆಗಿ ಒಳಗಡೆ ಬಾಗ್ಲು ಹಾಕ್ಕೊಂಡ್ಬಿಟ್ವಿ ನಾವು. ಸೊ ಅದಾದಮೇಲೆ ಸ್ವಲ್ಪ ಎಳ್ಳು ಬೆಲ್ಲ ಹುರ್ಕೊಳ್ಳೋಣ ಅಂತ ನೋಡಿದ್ವಿ. ಬೆಳಗ್ಗೆನೇ ಪೊಂಗಲ್ ಮಾಡಿದ್ವಿ, ಅಪ್ಪ ಮಾಡಿದ್ರು ಇವತ್ತು ಪೊಂಗಲ್ಲು. ಸೊ ನಾನೇನು ದೇವ್ರಿಗೆ ಇಟ್ಟಿಲ್ಲ, ಆಲ್ರೆಡಿ ಎಂಜಿಲ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಅಮ್ಮ ಮನೇಲಿ ಇಟ್ಟಿದ್ರು. ನಾವು ಗೆಣಸು, ಕಡಲೆಕಾಯಿ, ಅವರೆಕಾಯಿ ಮತ್ತು ಕಬ್ಬು, ಸಂಜೆ ಎಳ್ಳು ಬೆಲ್ಲ ಇಟ್ವಿ. ಯಾಕಂದರೆ ಮಾಡಿದ್ದೆ ನಾವು ಶುರು ಮಾಡಿದ್ದೆ ನಾಲ್ಕು ನಾಲ್ಕು ಗಂಟೆ ಆಗಿತ್ತು ನಾವು ಶುರು ಮಾಡಿದಾಗ. ಸೊ ಪ್ಯಾನ್ ಇಟ್ಕೊಂಡು ಆ್ಯಕ್ಚುಲಿ ಇದಕ್ಕೆ ಸ್ವಲ್ಪ ತಾಳ್ಮೆ ಇರಬೇಕು. ಈಗ ಅದಕ್ಕೆ ಎಲ್ಲ ರೆಡಿಮೇಡ್ ತೊಗೊಂಡ್ಬಿಡ್ತಾರೆ. ತಾಳ್ಮೆ ಯಾಕಿರಬೇಕು ಅಂದರೆ ಅದು ತುಂಬ ಸ್ಲೋವಾಗಿ ಹುರಿದಾಗೇ ನಿಮಗೆ ರೋಸ್ಟ್ ಬರೋದು ಮತ್ತು ಟೇಸ್ಟ್ ಬರೋದು.
ಫಸ್ಟು ಸ್ವಲ್ಪ ಪ್ಯಾನ್ ಬಿಸಿ ಆದರೆ, ಅಂದರೆ ನೀವು ಬಾಣಲಿ ಪ್ಯಾನ್ ಯಾವ್ದಾದ್ರು ತೊಗೊಳ್ಳಿ, ಅದು ಬಿಸಿ ಆದಮೇಲೆ ಸಿಮ್ಮಲ್ಲೇ ಉರಿಬೇಕು. ಅದು ಅರ್ಧ ಗಂಟೆ ಆಗಲಿ ಎಷ್ಟೊತ್ತಾದರೂ ಆಗಲಿ ಸಿಮ್ಮಲ್ಲೇ ಉರಿಬೇಕು. ನಾನು ಒಂದು ಕೆ ಜಿ ಕಡಲೆ ಬೀಜ ತಂದಿದ್ದೆ, ಅರ್ಧ ಕೆ ಜಿ ಕಡಲೆ ಪಪ್ಪು ಮತ್ತು ಬೆಲ್ಲ ಸ್ವಲ್ಪ ಕಡಿಮೆನೇ ತಿನ್ನೋದ್ರಿಂದ ಅರ್ಧ ಕೆ ಜಿ ಬೆಲ್ಲ, ಒಂದು ಕೆ ಜಿ ಕೊಬ್ಬರಿ ತಂದಿದ್ದೆ. ಮತ್ತು ನೂರು ಗ್ರಾಮ್ ಎಳ್ಳು, ಯಾಕಂದರೆ ಎಳ್ಳು ನಾನು ತಿನ್ನಲ್ಲ, ಸ್ವಲ್ಪ ಕಡಿಮೆನೇ ನಾನು ಎಳ್ಳು ತಿನ್ನೋದು, ಹಾಗಾಗಿ ಎಳ್ಳು ಸ್ವಲ್ಪ ಜಾಸ್ತಿ ತಂದಿದ್ದೆ. ಸೊ ಕಡಲೆ ಬೀಜ ಏನಪ್ಪ ಇಷ್ಟೇ ಇಷ್ಟು ಒಂದು ಕೆ ಜಿ ಅಂತ ಅವ್ರೆ ಅಂದ್ಕೋಬೇಡಿ. ಕಡಲೆ ಬೀಜನ ಬೇರೆ ಮತ್ತು ತುಂಬ ಪ್ರೋಸೆಸ್ ಅಲ್ವಾ, ಅದು ಫಸ್ಟ್ ಸತಿ ಅಷ್ಟು ಹಾಕ್ಕೊಂಡಿದ್ವಿ, ಒಂದು ಮೂರು ನಾಲ್ಕು ಸತಿ ಹುರಿದಿದ್ದೀವಿ ಕಾಲು ಕಾಲು ಕೆ ಜಿ ಹಂಗೆ. ನೆಕ್ಸ್ಟ್ ಇವಾಗ ಕಡಲೆಪಪ್ಪು ಹುರ್ಕೊಳ್ತಾ ಇದ್ವಿ. ಇದು ಬಂದು ಸ್ವಲ್ಪ ಬಿಸಿಯಾಗಿ ನೀವು ತೆಗೆದು ಒಂದೆರಡು ಇಟ್ಕೊಂಡು ಒಂದು ಎರಡು ಸೆಕೆಂಡ್ ಬಿಟ್ಟು ಬೆಚ್ಚಗಾದ್ಮೇಲೆ ಬಿಸಿ ಇರುತ್ತಲ್ಲ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ಕರಮ್ ಕರಮ್ ಅನ್ನತ್ತೆ. ಅಷ್ಟು ಹುರಿದ್ರೆ ಸಾಕು, ತುಂಬ ರೋಸ್ಟ್ ಆಗಬೇಕಂತೇನಿಲ್ಲ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ಉರಿ ಉರಿಬೇಕು ಸಿಮ್ಮಲ್ಲಿ. ನಿಮ್ಗೆ ಗೊತ್ತಾಗುತ್ತೆ ಅದು ಬಿಟ್ಕೊಳ್ಳುತ್ತೆ ಕಡಲೆ ಬೀಜ, ಸಾರಿ ಕಡಲೆಪಪ್ಪು ಹಿಂಗೆ ಒಡ್ಕೊಳ್ಳುತ್ತೆ, ರೌಂಡಾಗಿರುತ್ತಲ್ಲ ಅಲ್ಲಿ ಮಧ್ಯದಲ್ಲಿ ಸೀಳ್ಕೆ ಬಿಟ್ಕೊಳ್ಳುತ್ತೆ. ಅದನ್ನು ಹುರ್ಕೊಂಡ್ವಿ. ನೆಕ್ಸ್ಟ್ ಬಂದು ಎಳ್ಳು ಎಳ್ಳು ಹುರ್ಕೊಳ್ಳೋದು. ಇದು ಏನು ಪ್ಯಾನ್ ಬಿಸಿ ಇರುತ್ತಲ್ಲ ಅದರಲ್ಲೇ ಸಿಮ್ಮಲ್ಲೇ ಒಂಚೂರು ಆಡಿಸಿ ಆಫ್ ಮಾಡಿಬಿಡ್ಬೇಕು. ಸ್ವಲ್ಪ ಬ್ರೌನ್ ಆಗ್ತಾಯಿದ್ದಂಗೆ ಆಫ್ ಮಾಡಿಬಿಟ್ರೆ ಅದೇ ಬಿಸಿಗೆ ಇನ್ನೊಂಚೂರು ಚಿಟಪಟ ಅನ್ನತ್ತೆ ಅಷ್ಟೇ. ಇಷ್ಟು ಹುರಿಯೋಕ್ಕೆ ಕಷ್ಟ ಅಂತಾರೆ ಜನ, ಒಬ್ಬರು ರೆಡಿಮೇಡ್ ತರಕ್ಕೆ ಶುರು ಮಾಡ್ತಾರೆ. ಹುರಿದು ಮಾಡಿದ್ರೆ ಏನು ಟೇಸ್ಟು ಗೊತ್ತಾ? ಇಲ್ಲೆಲ್ಲ ನಮ್ಮ ಮನೆಗಳ ಹತ್ರ ಹಂಚಿದ್ದಾರೆ, ತಿಂದರೆ ನಮಗೇನು ಟೇಸ್ಟೇ ಅನ್ನಿಸ್ತಾ ಇಲ್ಲ ಗೈಸ್. ಒಂಥರ ಕಚ್ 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 ಅಂತ ಹಸಿ ಹಸಿ ತಿಂದಂಗೆ ಅನಿಸುತ್ತೆ. ನಮಗೇನೋ ಆವಾಗಲಿಂದನೂ ರೋಸ್ಟ್ ಮಾಡಿ ತಿಂದೆ ಅಭ್ಯಾಸ. ಸೊ ನಾವು ಮಾಡೋದು ಹೀಗೆ ಎಳ್ಳು ಬೆಲ್ಲನ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇದಕ್ಕೇ ಕೊಬ್ಬರಿನ ತಂದು ಹಾಕಿ ಮಿಕ್ಸ್ ಮಾಡಿ, ಮತ್ತು ಸ್ವಲ್ಪ ನನ್ನ ಮಗಳೆಲ್ಲ ಖಾಲಿ ಮಾಡಿಬಿಟ್ಟಿದ್ದಾಳೆ, ಜೀರಿಗೆ ಪೆಪ್ರಮೆಂಟು ಹಾಕಿ ಮಿಕ್ಸ್ ಮಾಡಿ ಬೆಲ್ಲ ಲಾಸ್ಟಲ್ಲಿ ಹಾಕಿದ್ವಿ, ಯಾಕೆಂದರೆ ಸ್ವಲ್ಪ ಬೆಚ್ಚಗಿರುತ್ತಲ್ಲ, ಪೂರ್ತಿ ಇದಾಗಬೇಕು ಅಂತ ಹೇಳಿ, ತಣ್ಣಗಾಗಬೇಕು ಅಂತ ಸ್ವಲ್ಪ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ದೇವ್ರಿಗೆ ತೊಗೊಂಡ್ಬಿಟ್ವಿ. ಆಮೇಲೆ ಬೈ ಮಿಸ್ ಆಗಾದರೂ ಬಾಯಿಗೆ ಹಾಕ್ಬಿಟ್ರೆ ಯಾಕೆ ಅಂತ ಹೇಳಿಬಿಟ್ಟು. ಸೊ ನಮ್ಮನೆ ಎಳ್ಳು ಬೆಲ್ಲ ಈ ರೀತಿ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಹುರಿದು ಮಾಡೋದ್ರಿಂದ. ನೀವು ಒಂದು ಸತಿ ಅಕಸ್ಮಾತ್ ಹಾಗೆ ಮಾಡೋದಾದರೆ ಇಲ್ಲ ಅಂಗಡಿಯಿಂದ ತರಿದ್ರೆ ಒಂದು ಸತಿ ಟ್ರೈ ಮಾಡಿ. ಅಂಗಡಿಯಿಂದ ಅಂದರೆ ನಾವು ಫಸ್ಟು ಎಲ್ಲ ತಂದು ಬೀಜ ಬಿಡಿಸ್ತಾ ಇದ್ವಿ, ಬಟ್ ಇವಾಗ ಹಾಗೆ ಸಿಗುತ್ತೆ ಒಡೆದಿರೋದು, ಅದನ್ನೇ ತೊಗೊಂಡು ಬರ್ಬೋದು. ಇದು ನಾವು ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗಿದ್ವಿ, ಅಲ್ಲಿ ರಾಶಿ ಹಾಕ್ತಾರೆ ಈ ಸತಿ ಬೆಳೆದಿರೋ ಎಲ್ಲ ಬೆಳೆಗಳನ್ನು. ಆ ರಾಶಿಯಿಂದ ನಾಳೆ ಈ ವಾರ ಎಲ್ಲ ಅಡುಗೆ ಮಾಡ್ತಾರೆ ಅವರು. ಸೊ ಆಚೆ ಗೋಪುರ. ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಸೊ ದೇವಸ್ಥಾನಕ್ಕೆ ಹೋಗಿ ಬಂದು ತುಂಬ ಟಯರ್ಡ್ ಆಗಿದೆ, ನಾಳೆ ಬೇರೆ ಡ್ಯೂಟಿಗೆ ಹೋಗಬೇಕಲ್ಲ. ಸೊ ಹಂಗಾಗಿ ಈ ವ್ಲಾಗ್ನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye bye, love you all, take care.